ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, Semifinalಗೆ ಮಳೆ ಎಂಟ್ರಿ, ಹಾಗಾದರೆ Reserveday ಇದೆಯಾ ಇಲ್ವಾ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಪ್ರಕಾರ Semifinal ಬರುವ ನಾಲ್ಕು ತಂಡಗಳು ಯಾವುವು ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇನ್ನೇನು ಲೀಗ್ನಲ್ಲಿ ಎರಡು ಪಂದ್ಯ ಅಂದರೆ ಸೂಪರ್ ಏಟಲ್ಲಿ ಎರಡು ಪಂದ್ಯ ಮಾತ್ರ ಇರೋದು. ಒಂದು India vs Australia ಆದರೆ ಇನ್ನೊಂದು ಅಫ್ಘಾನ್ ವರ್ಸಸ್ ಬಾಂಗ್ಲಾ ಇದೆ. ಬಟ್ ಈ ಎರಡು ಪಂದ್ಯ ಆದ ಬಳಿಕ Semifinalಗೆ ಯಾರು ಬರ್ತಾರೆ ಅಂತ ಕೂಡ ಇಲ್ಲಿ ಕನ್ಫರ್ಮ್ ಆಗುತ್ತೆ. ಆದರೆ ಈ ಒಂದು Semifinalನಲ್ಲಿ ಇದೀಗ ಮಳೆ ಎಂಟ್ರಿ ಆದರೆ Reserveday ಇರುತ್ತಾ ಇಲ್ವಾ ಅಂತ ಕೇಳಿದ್ರೆ ಇದೆ ಅಂತ ಹೇಳ್ಬೋದು. ಬಟ್ Reserveday ಇರೋದು ಇದೀಗ Semifinal ಒನ್ಗೆ ಮಾತ್ರ ಅಂತ ಅಫಿಷಿಯಲ್ ಆಗಿ ಮಾಹಿತಿ ಬರ್ತಿದೆ. ಇನ್ನು ಮೊದಲ Semifinal ಪಂದ್ಯ ನೋಡ್ಬೋದು ಜೂನ್ ಟ್ವೆಂಟಿ ಸಿಕ್ಸ್ಗೆ ನಡೆಯುತ್ತೆ. ಬಟ್ ಈ ಒಂದು ಪಂದ್ಯದಲ್ಲಿ ಮಳೆ ಆದರೆ ಅಲ್ಲಿ ಅರವತ್ತು ನಿಮಿಷ ಕೂಡ ನಿಮಗೆ ಆ ದಿನ ಟೈಮಿಂಗ್ ಇರುತ್ತೆ. ಅಂದರೆ ಅರವತ್ತು ನಿಮಿಷದಲ್ಲಿ ಪಂದ್ಯ ನಡೆಯದೇ ಇದ್ದರೆ ಕೂಡ ನೂರ ತೊಂಬತ್ತು ನಿಮಿಷ ಇಲ್ಲಿ ಹೆಚ್ಚುವರಿ ಅವಕಾಶ ಕೂಡ ನಿಮಗೆ ಇರ್ತಾ ಇದೆ. ಅಂದರೆ ಜೂನ್ ಇಪ್ಪತ್ತೇಳಕ್ಕೆ ಆ ಒಂದು ಪಂದ್ಯ ರಿಸರ್ವ್ Reserveday ಆಗಿ ಇರುತ್ತೆ. But second semifinal June twenty ಸೆವೆಂತ್ಗೆ ಇದೆ. ಬಟ್ ಅಲ್ಲಿ ಏನಪ್ಪ ಅಂದರೆ ಇನ್ನೂರ ಐವತ್ತು ನಿಮಗೆ ನಿಮಿಷ ನಿಮಿಷ ನಿಮಗೆ ಎಕ್ಸ್ಟ್ರಾ ಟೈಮ್ ಕೂಡ ಇರ್ತಾ ಇದೆ. ಬಟ್ ಅದು ಸೇಮ್ ಡೇ ಅಂತಲೇ ಹೇಳ್ಬೋದು. ಬಟ್ ಫೈನಲ್ ಏನಪ್ಪ ಅಂದರೆ ಜೂನ್ ಟ್ವೆಂಟಿ ನೈನ್ತ್ಗೆ Reserveday ಇದೆ. ಅಂದರೆ ಜೂನ್ ತರ್ಟ್ ಟ್ವೆಂಟಿ ಅಂದರೆ ಮಳೆ ಬಂದು ಕಂಪ್ಲೀಟ್ ಆಗಿ ಪಂದ್ಯ ನಡೆಯದಿದ್ದರೆ ಜೂನ್ ತರ್ಟಿಗೆ ಕೂಡ ಇದೆ. ಬಟ್ ಸೆಕೆಂಡ್ Semifinalಗೆ ಇಲ್ಲಿ ಯಾವುದೇ ಥರ Reserveday ಇರೋದಿಲ್ಲ ಅಂತ ಮಾಹಿತಿ ಬಂದಿದೆ. ಅಂದರೆ ಮೊದಲ Semifinal ಪಂದ್ಯ ನಡೆಯೋದು ಬ್ರಿಯನ್ ಲಾರಾ ಸ್ಟೇಡಿಯಮಲ್ಲಿ, ಬಟ್ ಸೆಕೆಂಡ್ Semifinal ಪಂದ್ಯ ಇರೋದು ಹರಿಯಾಣದಲ್ಲಿ ನಡೀತಾ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. Thank you.